Arakalagudu ತಾಲೂಕಿನ ಕೊಣನೂರು ಹೋಬಳಿಯ ಹೊಸನಗರ ಗ್ರಾಮದ ಸುತ್ತಮುತ್ತ ಆನೆಗಳ ಹಿಂಡು ಪ್ರತ್ಯಕ್ಷ ಆಗಿರುವ ಘಟನೆ ನಡೆದಿದೆ. ರೈತರ ಜಮೀನಿಗೆ ಲಗ್ಗೆ ಇಟ್ಟು ಜೋಳ ಮತ್ತು ಶುಂಠಿ ಬೆಳೆಯನ್ನ ತುಳಿದು ಹಾಳು ಮಾಡಿದ್ದು, ಕೊಡಗು ಭಾಗದಿಂದ ಹಲವಾರು ದಿನಗಳಿಂದ ಆನೆಗಳು ಬರ್ತಿವೆ. ರೈತರಿಗೆ ತುಂಬಾ ತೊಂದರೆ ಆಗ್ತಿದ್ದು, ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿದೆ ಎಂಬುದು ರೈತರ ವಾದವಾಗಿದೆ.
ಓಹೋ ಓಹೋ ಓಹೋ, ಹೋಯ್ತು ಹೋಯ್ತು ಹೋದ ಶುಂಠಿ ಎಲ್ಲ ಹೋಯ್ತು ಹೋಯ್ತು ಶುಂಠಿ.
ಹಿಡಿತೀನಿ ಕೊಡಿ.
ತಡ ತಡ ತಡ.
ಕೊಡಿ ಕೊಡಿ.
ಹೋದ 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 ಕಣಪ್ಪ, ಹೋದ ಶುಂಠಿ ಎಲ್ಲ ಹೋಯ್ತು.
ಹೋದ.
ಶುಂಠಿ ಎಲ್ಲ ಹೋಯ್ತು.
ಹೆಂಗವೆ? ತಾಳಿ ತಾಳಿ, ಫೋನ್ ತಾಳಿ.
ಹೋಯ್ತು, ಏನು ಶುಂಠಿ ಉಳಿಸಿಲ್ಲ ಬಿಡು, ತೋಣದಾಗ್ತದ್ಲ, ಏನು ಉಳಿಸ್ಲ ಶುಂಠಿ.
ಹೋಯ್ತು.
ಓಹೋ ಓಹೋ ಓಹೋ, ನಮ್ದೇ ಏನು ಉಳಿಸ್ಲ ಬಿಡಿ ಅತ್ಲೆ. ಅಲ್ಲಂತೂ ಚೆನ್ನಾಗಿತ್ತು, ತೂಣದಾಕೆ ಹೋಗ್ಯವತ್ಲೆ. ಇಲ್ಲಿ ನೋಡಿಲಿ.
ಅದೃಷ್ಟ ಸುಮ್ನರ್ಲ.
ಅಯ್ಯೋ ರಾಮ, ಹೋಯ್ತು ಪುಟ್ಟಿ ಪುಟ್ಟು ಹೋಯ್ತು.
ಇಲ್ಲಿರವ ಹೊಟ್ಟತ್ತು ಬಬ್ಬೆ ಹೊಡೆದ್ ಬಿಟ್ರಲ್ಲ.
ಏ, ಹಂಗ್ ಆಡ್ಬೇಡ, ಗಾಬರಿ ಮಾಡ್ಬೇಡಿ.